ಪರಿ, ನಿನ್ ಜೊತೆಗೆ ಒಂದ್ ವಿಷಯ ಹೇಳ್ಬೇಕು, ಎಚ್ಚರಿಕೆಯಿಂದ ಕೇಳು ಎಂದ ತಾಯಿಯ ಕಂಠದಲ್ಲಿ ಎಂದಿಗೂ ಇಲ್ಲದ ಗಾಬರಿ. ಬೇರೆ ಯಾವ್ದೋ ತಳಮಳ ಕೇಳಿಸ್ತಾ ಇದ್ರೆ, ಹೇಳಮ್ಮ, ಏನು ಏನಾಯ್ತು? ರಿಯಾ ಚೆನ್ನಾಗಿದ್ದಾಳ ಅಥವಾ ಏನಾದ್ರೂ ಸೀರಿಯಸ್ ಆಗಿದ್ಯಾ ಅಂತ ಕೇಳಿದ್ಲು ಪರಿ. ಪಾಪುಗೇನೂ ಆಗಿಲ್ಲ, ಆದ್ರೆ ನೀನು ಎಲ್ಲಿದ್ಯೋ ಮೊದ್ಲು ಹೇಳು, ಪ್ಯಾಲೇಸ್ಗೆ ಹೋಗಿಲ್ವಲ್ಲ ಅಂತ ಕೇಳ್ತಾ ಇದ್ದ ಶ್ಯಾಮಲ ಕಂಠದಲ್ಲಿ ಕೋಪ. ಇಲ್ಲಮ್ಮ, ನಮ್ ಮನೆಯಲ್ಲೇ ಇದ್ದೀನಿ ಅಂದ್ಲು ಪರಿ. ಅದ್ ನಮ್ಮನೆ ಅಲ್ಲ ಪರಿ, ಆ ತಾರಕ್ ಮನೆ ಅಂತ ಹೇಳ್ತಾ ಇದ್ದ ಅವಳ ಮಾತಿಗೆ ಆಶ್ಚರ್ಯಚಕಿತಳಾಗಿ, ಏನಾಯ್ತಮ್ಮ ಹೀಗ್ ಮಾತಾಡ್ತಿದ್ಯಾ ಅಂತ ಕೇಳಿದ್ಲು ಪರಿ. ತಾಯಿಯ ಮಾತುಗಳಲ್ಲಿ ತಾರಕ್ ಬಗ್ಗೆ ಇಷ್ಟವಿಲ್ದೇ ಇರೋ ಭಾವನೆನ ಸಹಿಸೋಕೆ ಆಗ್ದೆ. ಪರಿ, ತಾರಕ್ ಒಬ್ಬ ಮಾಫಿಯಾ ಡಾನ್ ಅಂತ ನಿನಗ್ ಗೊತ್ತಾ ಅಂತ ಕಟುವಾಗಿ ಕೇಳಿದ್ರು ಶ್ಯಾಮಲ. ಅಮ್ಮ ಅಂದ್ಲು ಪರಿ. ಹೇಳು ಪರಿ, ಅವನು ಒಬ್ಬ ಕ್ರಿಮಿನಲ್ ಅನ್ನೋ ವಿಷಯ ಗೊತ್ತಾ ನಿನಗೆ ಅಂತ ಕೇಳಿದ್ರು ಶ್ಯಾಮಲ. ಅಮ್ಮ, ಮೊದ್ಲು ಗೊತ್ತಿರ್ಲಿಲ್ಲ, ಆದ್ರೆ ನಂತರ ಗೊತ್ತಾಯ್ತು ಅಂದ್ಲು ಪರಿ. ಇನ್ನು ಏನ್ ಹೇಳೋಕ್ಕೂ ಆಗ್ತಿರ್ಲಿಲ್ಲ ಅವಳಿಗೆ. ನಿಮ್ಮಪ್ಪ ಸಾಯೋಕೆ ಕಾರಣ ಆ ತಾರಕ್, ಆ ವಿಷಯವಾದ್ರೂ ಗೊತ್ತಾ ನಿನಗೆ ಅಂದ್ರು ಶ್ಯಾಮಲ. ಅಮ್ಮ, ನಿನ್ ಆರೋಗ್ಯ ಚೆನ್ನಾಗಿದೆ ತಾನೆ? ಈ ಟೈಮಲ್ಲಿ ಫೋನ್ ಮಾಡಿ ಏನ್ ಮಾತಾಡ್ತಿದ್ಯಾ? ಏನೇನೋ ಹೇಳ್ತಿದ್ಯಾ? ಕೀರ್ತಿ ಧೀರು ಎಲ್ಲಿದ್ದಾರೆ? ಅವ್ರ ಜೊತೆಗ್ ಮಾತಾಡ್ತೀನಿ, ಫೋನ್ ಕೊಡು ನೀನು ಅಂದ್ಲು ಪರಿ. ಶ್ಯಾಮಲ ಅವರ ಮಾತುಗಳಿಂದ ಪರಿ ಮೆದ್ಲು ಸ್ತಬ್ಧವಾಗಿತ್ತು. ನನಗೇನೂ ಆಗಿಲ್ಲ ಪರಿ, ಹಾಗೆ ನನ್ನ ಮನಸ್ಸು ಚೆನ್ನಾಗಿದೆ. ಆದ್ರೆ ಸತ್ಯ ತಿಳಿದ ನಂತರ ಏನು ಕೆಲಸ ಮಾಡ್ತಿಲ್ಲ, ಹುಚ್ಚಿಡ್ದಂತಾಗ್ತಿದೆ ಪರಿ. ನಿನಗೂ ತಿಳಿದ್ರೆ ನೀನು ಅಲ್ಲಿ ಒಂದ್ ಕ್ಷಣವೂ ಕೂಡ ಇರ್ಲಾರೆ ಅಂತ ಶ್ಯಾಮಲ ಅವರ ಧ್ವನಿ ಕೇಳಿಸ್ತು. ನಿಜಾನಾ? ಏನದು ಸತ್ಯ ಅಂತ ಕುತ್ಕೊಳ್ಳೋಕೆ ತಾಳ್ಮೆ ಇಲ್ದಿದ್ರು. ತಾಯಿಯ ಮಾತುಗಳನ್ನ ತೆಗೆದುಕೊಳ್ಳೋಕೆ ಸಿದ್ಧವಿಲ್ಲದಂತೆ ಆಗ್ಲೇ ಪರಿಯ ಮೈ ನಡುಗ್ತಾ ಇತ್ತು. ನಡೆದ ಘಟನೆಯ ಹಿಂದೆ ಏನಾದ್ರೂ ಇದೆಯೇ ಅನ್ನೋ ಅನುಮಾನದಿಂದ. ನಿನ್ ಪಕ್ಕದಲ್ಲಿ ಯಾರೂ ಇಲ್ಲ ತಾನೆ ಅಂತ ಮತ್ತೊಮ್ಮೆ ಕೇಳಿದ್ರು ಶ್ಯಾಮಲ. ಯಾರೂ ಇಲ್ಲ, ನಾನು ಒಬ್ಳೇ ಇದ್ದೀನಿ ಅಂದ್ಲು ಪರಿ. ಪರಿ, ನಿನ್ನ ತಂದೆ ಕಾರ್ ಆಕ್ಸಿಡೆಂಟ್ನಲ್ಲಿ ಸತ್ರು ತಾನೆ? ಆ ಆಕ್ಸಿಡೆಂಟ್ಗೆ ಕಾರಣ ತಾರಕ್. ಅಂದು ಭಾನು ಅವರ ಮೊದಲ ಪತಿ ಸಲ್ಮಾನ್ ರಸ್ತೆಯಲ್ಲಿ ಅಟ್ಟಿಸ್ಕೊಂಡು ಹೋಗ್ತಿದ್ದಾಗ ನಿಮ್ಮ ತಂದೆ ಕಾರಿಗೆ ಅಡ್ಡ ಬಂದ್ರು. ಅದನ್ನ ತಪ್ಸೋಕೆ ಹೋಗಿ ಅವರ ವಾಹನ ಆಕ್ಸಿಡೆಂಟ್ಗೆ ಒಳಗಾಯ್ತು. ತೀವ್ರವಾದ ಪೆಟ್ಟುಗಳು ಬಿದ್ದು ಅವರು ನಮ್ಮಿಂದ ದೂರ ಆದ್ರು. ಈ ವಿಷಯ ತಾರಕ್ಕೂ ತಿಳಿದಿದೆ. ಆದ್ರೂ ನಮ್ಮ ಬಳಿ ಇಷ್ಟು ದಿನ ಯಾಕೆ ಮುಚ್ಚಿಟ್ಟಿದ್ದಾನೆ ಅಂತ ನನಗೆ ಅರ್ಥ ಆಗ್ತಿಲ್ಲ ಅಂದ್ರು.
ಪರಿ ತಾನು ಏನ್ ಕೇಳ್ತಿದ್ದಾಳೆ ಅಂತ ಕೂಡ ಇನ್ನೂ ನಂಬೋಕಾಗ್ತಾ ಇರ್ಲಿಲ್ಲ ಅವಳಿಗೆ. ಅಮ್ಮ, ನನ್ ತಲೆ ತಿರುಗ್ತಿದೆ, ನೀನ್ ಏನ್ ಮಾತಾಡ್ತಿದ್ಯಾ ಅಂತ ಅರ್ಥ ಆಗ್ತಿದ್ಯಾ? ಇದನ್ನೆಲ್ಲ ನಿನಗ್ ಯಾರ್ ಹೇಳಿದ್ರು ಅಂದ್ಲು ಪರಿ. ಫೋನಲ್ಲಿ ಹೇಳಿದ್ರೆ ಹೀಗೆ ಇರುತ್ತೆ, ಆದ್ರೆ ನಾನು ಈಗ ಕಾಲ್ ಮಾಡೋಕೆ ಕಾರಣ ತಕ್ಷಣ ನಮ್ಮ ಬಟ್ಟೆಗಳನ್ನ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗಿರು, ಬಂದ್ಮೇಲೆ ಏನಾಯ್ತು ಅಂತ ಹೇಳ್ತೀನಿ. ಪರಿ, ಇಷ್ಟು ದಿನ ನಾವು ಒಳ್ಳೆಯವರು ಅಂತ ತಿಳಿದಿದ್ದ ಜನರು ತೋಳದ ವೇಷದಲ್ಲಿದ್ದ ಕುರಿಗಳು ಅಂತ ಈಗಷ್ಟೇ ತಿಳಿತು. ಅಂಥವ್ರ ಮನೆಯಲ್ಲಿ ಅಥವಾ ಅವರ ನೆರಳಲ್ಲಿ ಒಂದು ಕ್ಷಣವೂ ಇರೋಕೆ ನನಗಿಷ್ಟ ಇಲ್ಲ, ಹಾಗಾಗಿ ಅವರಿಂದ ದೂರ ಹೋಗ್ತಿದೀವಿ ಅಂದ್ರು. ಅಮ್ಮ ಪ್ಲೀಸ್ ಹಾಗೆ ಹೇಳ್ಬೇಡ, ನಿಜವಾಗ್ಲೂ ಏನಾಯ್ತು ಅಂತ ಹೇಳು ಅಂತ ಅಧೀನವಾಗಿ ಕೇಳಿದ್ಲು ಪರಿ. ಪರಿ, ನೀನು ಗಾಬರಿ ಪಡ್ಕೋಬೇಡ, ಬ್ಯಾಗ್ಗಳನ್ನ ಪ್ಯಾಕ್ ಮಾಡ್ಕೊಂಡು ರೆಡಿಯಾಗಿರು ಅಂತ ಫೋನ್ ಕಟ್ ಮಾಡಿದ್ರು ಅವರು. ತಲೆ ಹಿಡ್ಕೊಂಡು ಸೋಫಾದಲ್ಲಿ ಕುಸಿದ್ಲು ಪರಿ. ನಿಜವಾಗ್ಲೂ ಅಮ್ಮ ಏನ್ ಹೇಳ್ತಿದ್ದಾಳೆ? ತಾರಕ್ ಸರ್ ನನ್ನ ತಂದೆ ಆಕ್ಸಿಡೆಂಟ್ಗೆ ಕಾರಣ ಹೇಗಾಗ್ತಾರೆ ಅಂತ ಯೋಚಿಸ್ತಾ ಇರುವಾಗ ರಾತ್ರಿ ನಿನ್ ಜೊತೆಗೆ ಒಂದ್ ವಿಷಯ ಹೇಳ್ಬೇಕು ಅಂತ ತಾರಕ್ ಹೇಳಿದ್ದು ನೆನಪಾಯ್ತು ಪರಿಗೆ. ಒಮ್ಮೆಲೆ ಎಲ್ಲಿಲ್ಲದ ಭಯ ಶುರುವಾಯ್ತು ಅವಳಿಗೆ. ಅವನು ಹೇಳೋಕೆ ಹೊರಟ ವಿಷಯ ಇದೇನಾ ಅಂತ. ಅವನು ಏನೋ ಹೇಳ್ತಿರುವಾಗ್ಲೆ ಅವನಿಗೆ ಹೇಳೋಕ್ಕೂ ಬಿಡದೆ ನಾನೇ ತಡದ್ನ. ಆಲೋಚನೆಗಳ ನಡುವೆ ಉಸಿರುಗಟ್ಟಿದಂತಾಗ್ತಿದ್ದಾಗ ಕಾಲಿಂಗ್ ಬೆಲ್ ಶಬ್ದಕ್ಕೆ ಬೆಚ್ಚಿ ಬಿದ್ಲು ಪರಿ. ಈ ಟೈಮಲ್ಲಿ ಯಾರು? ಅಮ್ಮ ಅವರು ಆಗ್ಲೇ ಬಂದ್ರ ಅನ್ಕೊಂಡು ಬಾಗ್ಲು ತೆರೆದ ಪರಿಯ ಎದುರು ಕಲ್ಯಾಣಿ ಮತ್ತೆ ಕರಣ್ ಇದ್ರು. ಅವರನ್ನ ಆ ಸಮಯದಲ್ಲಿ ಅಲ್ಲಿ ನಿರೀಕ್ಷಿಸಿರದ ಪರಿ ಅಕ್ಷರಶಃ ಶಾಕ್ ಆದ್ಲು. ನೀವ್ ಇಲ್ಲಿಗ್ಯಾಕ್ ಬಂದಿದ್ದೀರಾ ಅಂತ ಕೋಪದಿಂದ ಕೂಡಿದ ಕಣ್ಣುಗಳಿಂದ ಕೇಳಿದ್ಲು ಪರಿ. ಪರಿಯ ಕೆಂಪಾದ ಕಣ್ಣುಗಳು, ಸುಕ್ಕುಗಟ್ಟಿದ ಮುಖವನ್ನ ನೋಡಿದ ತಕ್ಷಣ ಕಲ್ಯಾಣಿಯ ಮುಖದಲ್ಲಿ ಗೆದ್ದ ಹೆಮ್ಮೆಯ ನಗು. ಏನ್ ಪರಿ, ಏನ್ ಮಾಡ್ತಿದ್ಯಾ ಮನೇಲಿ ಒಬ್ಳೆ ಅಂತ ಕೇಳ್ತಾ ಪರಿಯನ್ನ ತೊಳ್ಕೊಂಡು ಒಳಗಡೆಗ್ ಬಂದ್ಲು. ಹೊರಗಡೆಗ್ ಹೋಗ್ತೀಯೋ ಇಲ್ವೋ ಅಂತ ಕೋಪದಿಂದ ಹೇಳ್ತಾ ಸೆಕ್ಯೂರಿಟಿನ ಕರೆಯೋಕೆ ನೋಡಿದ್ಲು ಪರಿ. ಆದ್ರೆ ಯಾರೂ ಇರ್ಲಿಲ್ಲ ಅಲ್ಲಿ. ಇಲ್ಲಿ ಯಾರೂ ಇಲ್ಲ ಪರಿ, ನೀನ್ ಕೂಗಾಡಿ ಶಕ್ತಿ ಯಾಕೆ ಹಾಳ್ ಮಾಡ್ಕೊಳ್ತಿದ್ಯಾ? ಬಾ, ನಿನ್ ಜೊತೆಗ್ ಮಾತಾಡ್ಬೇಕು, ಇಲ್ ಬಂದ್ ಕುತ್ಕೋ ಅಂತ ಸೋಫಾದಲ್ಲಿ ಕುಳಿತ ಕಲ್ಯಾಣಿಯನ್ನ ನೋಡ್ದಾಗ ಕೋಪ ನೆತ್ತಿಗೇರಿತ್ತು ಪರಿಗೆ. ಕರಣ್, ನಿನ್ ಹೆಂಡ್ತಿನ ಕರ್ಕೊಂಡು ಮೊದ್ಲು ಇಲ್ಲಿಂದ ಹೋಗು ಅಂತ ರೋಷದಿಂದ ಹೇಳ್ತಿದ್ದಾಗ ಅವಳು ಈಗ ನಿನ್ನನ್ನೇನ್ ಕೇಳಿದ್ಲು ಪರಿ? ನಾವು ನಿನ್ ಜೊತೆಗೊಂದ್ ವಿಷಯ ಹೇಳೋಕ್ ಬಂದಿದೀವಿ ಕೇಳು ಅಂತ ಹೆಂಡತಿಯ ಪಕ್ಕದಲ್ಲಿ ಕೂತ್ಕೊಂಡ ಅವನು ಕೂಡ. ಆಗ್ಲೇ ತೀವ್ರವಾದ ಸಿಟ್ಟು, ಕಿರಿಕಿರಿ, ಕೋಪ, ಅದಕ್ಕಿಂತ ಹೆಚ್ಚಾಗಿ ವೇದನೆ, ನೋವು. ಶ್ಯಾಮಲಾ ಅವರು ಹೇಳಿದ ಮಾತುಗಳಿಂದ ಪರಿ ಮನಸ್ಸೆಲ್ಲ ಅಸ್ತವ್ಯಸ್ತವಾಗಿತ್ತು. ಈಗ ಕಲ್ಯಾಣಿ ಅವರನ್ನ ನೋಡಿ ಆ ನೋವು ಇನ್ನಷ್ಟು ಹೆಚ್ಚಾಯ್ತು ಪರಿಗೆ. ನಿನ್ ಬರ್ಡೇ ತುಂಬಾ ಚೆನ್ನಾಗಿ ಆಚರಿಸ್ಕೊಂಡಂತಿದೆ ಅಂತ ಕೇಳ್ತಾ ಮೇಲಿಂದ ಕೆಳಗಿನವರೆಗೆ ಪರಿಯನ್ನ ನೋಡಿದಾಗ ಅಸಹನೆಯಿಂದ ಅಸಹ್ಯದಿಂದ ಪಕ್ಕಕ್ಕೆ ತಿರುಕೊಂಡ್ಲು ಪರಿ.
ಸರಿ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ರಾತ್ರಿ ತಾರಕ್ ಇಲ್ಲಿಗ್ ಬಂದಿದ್ದ ಅಂತ ತಿಳಿದಿದೆ. ಈಗ ಇಲ್ಲೇ ಇದಾನೋ ಅಥವಾ ಕೆಲ್ಸ ಮುಗಿದ ನಂತರ ಹೊರಟು ಹೋದ್ನೋ ಅಂತ ಕಲ್ಯಾಣಿ ಲೇವಡಿ ಮಾಡ್ತಿದ್ದಾಗ ಪರಿಯ ದೇಹದಲ್ಲಿ ರಕ್ತ ವೇಗವಾಗಿ ಪ್ರವಹಿಸಿತ್ತು. ತಾರಕ್ ಇಲ್ಲಿಗ್ ಬಂದಿರೋ ವಿಷಯ ಇವ್ರಿಗ್ ಹೇಗ್ ಗೊತ್ತು ಅಂತ ಹುಬ್ಬು ಗಂಟಿಕ್ಕಿ ನೋಡಿದ್ಲು ಪರಿ. ಓ, ಹಾಗಾದ್ರೆ ಹೋಗಿಲ್ವಾ, ಮೇಲಿದಾನೋ, ಸುಸ್ತಾಗಿ ರೆಸ್ಟ್ ಮಾಡ್ತಾ ಇದ್ದಾನೇನೋ ಅಂತ ವ್ಯಂಗ್ಯವಾಗಿ ಹೇಳಿ, ನಿಮ್ಮ ಅಮ್ಮನಿಗೆ ಮತ್ತೆ ನಿನಗೆ ನಾನಾ ಮಾತುಗಳನ್ನ ಆಡಿದೀವಿ, ಆಸ್ತಿ ಬರ್ಸ್ಕೊಂಡಿದೀವಿ ಅಂತ ಮೊನ್ನೆ ಹಾಸ್ಪಿಟಲ್ನಲ್ಲಿ ನಮಗೆ ಎಂಥೆಂಥ ಮಾತಾಡ್ದೆ ನೀನು. ಈಗ ನೀನ್ ಮಾತ್ರ ನಿನ್ ತಂದೆಯನ್ನ ಕೊಂದೋನ್ ಜೊತೆಗೆ ಹೇಗ್ ಮಲಗದೆ, ಇದಕ್ಕೆ ನೀನೇನು ಉತ್ತರ ಹೇಳ್ತೀಯಾ ಅಂತ ಕೇಳಿದ ತಕ್ಷಣ ರಕ್ತವಿಲ್ಲದ ಬಣ್ಣಗುಂದಿದ ಮುಖದಿಂದ ಕಲ್ಯಾಣಿಯನ್ನ ನೋಡಿದ Pari, just mind your words Kalyani, ಮಾತು ತಪ್ಪಿದ್ರೆ ಮೂತಿ ಹೊಡಿತೀನಿ ಅಂದ್ಲು ಗಂಭೀರವಾಗಿ. ನಾನ್ ಹೇಳಿದ್ರೆ ನಂಬೋದಿಲ್ಲ ತಾನೆ, ನಿಮ್ಮಮ್ಮ ಬಂದು ಹೇಳಿದ್ರೆ ನಂಬ್ತೀಯ ಅಲ್ವಾ? ನಿನ್ ತಂದೆಯನ್ನ ಕೊಂದಿದ್ದು ತಾರಕ್ ಅನ್ನೋ ವಿಷಯ ನಿನಗೆ, ನಿನ್ನ ಅಮ್ಮನಿಗೆ, ನಿನ್ನ ತಂಗಿಗೆ ಎಲ್ರಿಗೂ ತಿಳಿದಿದೆ. ನಿನ್ನ ಅತ್ತೆಗೆ ಅಂದ್ರೆ ನಿಮ್ಮ ಮೇಡಮ್ಗೆ ಕೂಡ ತಿಳಿದಿದೆ. ಆದ್ರೆ ನಿಮ್ ಜೊತೆಗೆ ಇಷ್ಟು ದಿನ ಯಾರೂ ಹೇಳಲಿಲ್ಲ. ಯಾಕೆಂದ್ರೆ ಅವರು ತಮ್ಮ ಹಣದಲ್ಲಿ ನಿಮ್ಮನ್ನ ಮುಳುಗಿಸಿ ಸಹಾಯ ಮಾಡ್ತಾ ಇರುವಂತೆ ನಟಿಸ್ತಾ ಇದ್ರು. ಮಾಡಿದ ಅಪರಾಧ ಮರ್ತ್ ಹೋಗ್ಲಿ ಅಂತ ಇಷ್ಟು ನಾಟಕ ಆಡಿದ್ರು. ಅದು ಮಾತ್ರ ಅಲ್ಲದೆ ಅವನಿಗೆ ನಿನ್ ಮೇಲೆ ಆಸೆ ಇದೆ, ಅವನಿಗೆ ನೀನೇ ಬೇಕು. ಆದ್ರೆ ನೀನು ಸುಮ್ನೆ ಒಪ್ಕೊಳ್ಳೋ ರೀತಿ ಅವಳಲ್ವಲ್ಲ, ಅದಕ್ಕೆ ಇಷ್ಟ್ ನಾಟಕ ಆಡಿದಾನೆ. ಹೇಗಿದ್ರೂ ಅವನ ಆಸೆ ನೆರವೇರ್ತು ತಾನೆ. ರಾತ್ರಿ ತಂದ ಆಹಾರದಲ್ಲಿ ಅವನೇ ಡ್ರಗ್ಸ್ ಬೆರೆಸಿ ಅದನ್ನ ಯಾರೋ ಸೇರ್ಸಿದಾರೆ ಅಂತ ನಿನ್ನನ್ನ ನಂಬಿಸಿ ನಿನ್ನನ್ನ ತನ್ನವಳಾಗಿಸ್ಕೊಂಡಿದ್ದಾನೆ ಅನ್ನೋ ವಿಷಯ ನಿನಗ್ ತಿಳಿದಿದೆಯಾ ಪರೀಕ್ಷಾ ಅಂತ ಹೇಳಿದ ತಕ್ಷಣ ಪರಿಯ ಕಾಲುಗಳ ಕೆಳಗಿನ ಭೂಮಿ ಕುಸ್ತಂತಾಗಿತ್ತು. ಇವೆಲ್ಲ ನನಗ್ ಹೇಗ್ ತಿಳಿದಿದೆ ಅಂತ ಯೋಚಿಸ್ಬೇಡ, ಅದನ್ನು ಹೇಳ್ತೀನಿ ಕೇಳು ಅಂತ. ನಿನ್ನ ಜನ್ಮದಿನ ಅಂತ ನಿಮ್ಮ ಸುಮತಿ ಮೇಡಮ್ ನಮ್ಮನ್ನ ಬರೋಕ್ ಹೇಳಿದ್ರು ಫೋನ್ ಮಾಡಿ. ಸರಿ ಅಂತ ಮಧ್ಯಾಹ್ನ ಮನೆಗ್ ಬಂದ್ರೆ ಯಾರೂ ಇರ್ಲಿಲ್ಲ. ಬರ್ತಾರೆ ಅಂತ ಅಲ್ಲೇ ಇದ್ವಿ. ಆ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ನಾಜಿಯಾಗೆ ಯಾವ್ದೋ ಫೋನ್ ಬಂತು. ಸಂಜೆವರೆಗೂ ಇದ್ರೂ ಯಾರೂ ಬರ್ದೇ ಇರೋ ಕಾರಣ ನಾವು ಹಿಂತಿರುಗ್ತಾ ಇದ್ದಾಗ ತಾರಕ್ ತನ್ನ ಪಾಕೆಟ್ನಿಂದ ಯಾವ್ದೋ ಬಿಳಿ ಪುಡಿಗಳನ್ನ ತೆಗೆದು ಫುಡ್ಡಲ್ಲಿ ಬೆರೆಸ್ತಾ ಇರೋದನ್ನ ನಮ್ ಕಣ್ಣಾರೆ ನಾವೇ ನೋಡಿದ್ವು ಅಂತ ಹೇಳ್ತಿರುವಾಗ ಪರಿ ಕಣ್ಣುಗಳಲ್ಲಿ ನೀರು ಸುರಿತು. ಸಾಕು, ನಿಲ್ಲಿಸ್ತೀಯಾ? ಈಗಾಗ್ಲೇ ತುಂಬಾ ಮಾತಾಡಿದ್ಯಾ, ಇನ್ನಾದ್ರೂ ಹೊರಡು ಅಂತ ಪರಿ ಬಾಗ್ಲಿನ ಕಡೆ ಕೈ ತೋರ್ಸಿದ್ಲು.
ಏನ್ ಪರಿ, ಎಷ್ಟ್ ಹೇಳಿದ್ರು ನೀನು ಇನ್ನೂ ಅವನನ್ನೇ ನಂಬ್ತಿದ್ಯಾ? ನಮ್ಮ ಮಾತುಗಳನ್ನ ನಂಬ್ತಿಲ್ವಲ್ಲ? ಸರಿ, ನಂಬೇಡ. ಯಾಕೆ ಅಂದ್ರೆ ನಿಮ್ ಆಸ್ತಿಯ ಮೇಲೆ ನಮ್ಗೆ ಆಸೆ ಇತ್ತು, ಧೈರ್ಯವಾಗಿ ನಿನ್ನಿಂದ ಕಿತ್ಕೊಂಡ್ವು ಅದನ್ನ. ಆದ್ರೆ ಹೀಗೆ ಕಳ್ಳತನದಿಂದ ಮೋಸ ಮಾಡಿ ಅಲ್ಲ. ಆದ್ರೆ ಅವನ್ ಮಾಡಿದ ಅಪರಾಧ ತಿಳಿದು ನೀನು ಎಲ್ಲಿ ಅವನನ್ನ ತಿರಸ್ಕರಿಸ್ತೀಯೋ ಅಂತ ನಿಜವನ್ನ ಮರೆಮಾಚಿ ಇಷ್ಟು ನಾಟಕ ಆಡಿರ್ಬಹುದು ಅಂತ ಯೋಚನೆ ಮಾಡು. ನೀನು ಅಂದು ನಮ್ಗೆ ಸಹಾಯ ಮಾಡಿದ ಹಣವು ಅವಂದೇ ಅಲ್ವಾ? ನಿನ್ನ ತಂದೆಯ ಸಾವಿಗೆ ಕಾರಣನಾದ ಹಂತಕನ ಹಣವನ್ನ ತಿನ್ನೋಕೆ ನೀನು ಸಿದ್ಧವಾಗಿದೆಯೋ ಏನೋ. ಆದ್ರೆ ನಮ್ಮ ಮಾವನ ಸಾವಿಗೆ ಕಾರಣವಾದವನ ಹಣಕ್ಕೆ ಆಸೆ ಪಟ್ಟು ಭಿಕ್ಷೆ ಬೇಡೋ ಸ್ಥಿತಿಯಲ್ಲಿ ನಾವಿಲ್ಲ. ನನ್ನ ಗಂಡ ವಾಚ್ಮನ್ ಆಗಿ ಕೆಲಸ ಮಾಡ್ತಿದ್ದಾನೆ. ಗಂಜಿಯನ್ನೇ ಕುಡಿದು ಆರಾಮಾಗಿ ಅಲ್ಲಿ ಬದುಕ್ತೀವಿ. ಆದ್ರೆ ಹೀಗಲ್ಲ. ಛೀ, ನಿಂದು ಒಂದ್ ಬದುಕು. ಅಂಥವನ್ ಜೊತೆಗೆ ಹಾಸಿಗೆ ಹಂಚ್ಕೊಂಡೆ, ನಾಚಿಕೆ ಆಗೋದಿಲ್ವಾ ನಿನಗೆ? ಈ ವಿಷಯ ನಿನ್ನ ಅಮ್ಮಂಗ್ ತಿಳಿದ್ರೆ ಹೃದಯಾಘಾತ ಆಗುತ್ತೆ ಅವಳಿಗೆ ಅನ್ಲು ಕಲ್ಯಾಣಿ. ಆಹಾ, ಹೌದಾ? ನೀನು ಹೇಳೋದೆಲ್ಲ ನಿಜ ಅಂತ ನಾನ್ ನಂಬ್ತೀನಿ ಅಂತ ಅನ್ಕೊಂಡ್ಯಾ ಕಲ್ಯಾಣಿ? ತಾರಕ್ ಸರ್ನ ಚಾರಿತ್ರ್ಯದ ಬಗ್ಗೆ ನಿನ್ನಂಥವರ ಬಾಯಿಂದ ಕೇಳೋದೇ ಅಸಹ್ಯಕರವಾಗಿದೆ. ಅವನ್ ಹೆಸರು ಹೇಳೋಕ್ಕೂ ನಿನಗೆ ಅರ್ಹತೆ ಇಲ್ಲ. ಅಂತಹ ನನ್ನ ತಾರಕ್ನ ಮೇಲೆ ಮನ ಬಂದಂತೆ ಆಪಾದನೆಗಳನ್ನ ಹೊರಿಸಿ ಮಾತಾಡಿದ್ರೆ ಸುಮ್ನೆ ಇರ್ತೀನಿ ಅನ್ಕೋಬೇಡ. ನೀನು ಹೆಂಗ್ಸು, ಗರ್ಭಿಣಿ ಅಂತ ಇಷ್ಟೊತ್ತು ಸಹಿಸ್ಕೊಂಡಿದ್ದೆ, ಇಲ್ದಿದ್ರೆ ಬಾರಿಸಿ ಬಿಡ್ತಿದ್ದೆ. ನಾಚಿಕೆ ಇದ್ದವಳಾಗಿದ್ರೆ just get out of my house ಅಂತ ತನ್ನ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಗಟ್ಟಿಯಾಗಿ ಕಿರ್ಚಿದ್ಲು ಪರಿ. ಅಯ್ಯೋ ಪರಿ, ಯಾಕಷ್ಟ್ ಜೋರಾಗಿ ಕಿರ್ಚ್ತಾ ಇದೀಯಾ? ನೀನು ಕಿರ್ಚಿದ್ರೆ ಮಾತ್ರ ಅದೆಲ್ಲ ಸುಳ್ಳಾಗ್ ಹೋಗುತ್ತಾ? ನಿನ್ನ ಪ್ರಿಯಕರನನ್ನೇ ಕೇಳು, ಇವೆಲ್ಲ ಸುಳ್ಳೋ ಅಲ್ವೋ ಅಂತ ಅವನೇ ಹೇಳ್ತಾನೆ. ಅವನ್ ಮೇಲೆ ನಿಂದನೆಗಳನ್ನ ಹೊರಿಸಿದ್ರೆ ನಮಗ್ ತಾನೇ ಏನ್ ಸಿಗುತ್ತೆ? ಏನೂ ಇಲ್ಲ. ನಮಗ್ ತಿಳಿದಿರೋ ಸತ್ಯಗಳನ್ನ ನಿನಗ್ ಹೇಳಿ ನೀನು ಯಾರ್ ಜೊತೆಗೆ ಇರ್ತೀಯೋ ಅವರು ಎಂಥವ್ರು ಅಂತ ತಿಳಿಲಿ ಅಂತ ಹೇಳ್ತಿದೀವಿ. ಸರಿ ಬಿಡು, ಅವನ್ ಮೇಲೆ ನಿನಗೆ ಆಸೆ ಇದೆ, ನಿನ್ ಮೇಲೆ ಅವನಿಗೆ ಒಲವು ಇದೆ. ಹೇಗಾದ್ರೂ ಸಾಯ್ರಿ, ನಮಿಗ್ಯಾಕೆ? ಬಾಕರಣ್, ಇಂಥವ್ರಿಂದ ದೂರ ಇರೋದೇ ನಮಗ್ ಒಳ್ಳೇದು ಅಂತ ಕಲ್ಯಾಣಿ ಹೊರಟು ಹೋದ್ರೆ ಆಗ ಕರಣ್, ಓದ್ಕೊಂಡಿದ್ಯಾ, ಕೆಲ್ಸ ಮಾಡಿ ಹಣ ಸಂಪಾದಿಸ್ತಿದ್ಯಾ ಅಂತ ಬಹಳ ಅಹಂಕಾರದಿಂದ ಇಷ್ಟು ದಿನ ಇದ್ಯಾ ಅಲ್ವಾ ಪರಿ? ನೋಡುದ್ಯಾ ಇಷ್ಟು ಆವೇಶದಿಂದ ಕುಣಿದ ನಿನಗೆ ದೇವ್ರು ಎಂತ ಪರಿಸ್ಥಿತಿ ತಂದೊಡ್ಡಿದಾನೆ ಅಂತ? ಅಪ್ಪ ಅಂದ್ರೆ ನಿನಗ್ ಮಾತ್ರ ಅಲ್ಲ, ನನಗೂ ಇಷ್ಟಾನೆ. ಆದ್ರೆ ನಿನ್ನನ್ನ ಹೆಚ್ಚು ಗಮನಿಸ್ತಾ ಇದ್ರು ಅನ್ನೋ ಅಸಮಾಧಾನದಿಂದ ನಿನ್ ಜೊತೆಗೆ ಹಾಗೆ ವರ್ತಿಸ್ದೆ. ಆದ್ರೆ ಅಪ್ಪನ ಸಾವಿಗೆ ಕಾರಣನಾದ ಅವನ್ ಜೊತೆಗೆ ನೀನು ಹೀಗೆ, ಛೀ! ಇನ್ನು ಏನು ಮಾತಾಡ್ಬೇಕು ಅಂತ ನನ್ಗೆ ಅರ್ಥ ಆಗ್ತಿಲ್ಲ. ನಿನಗ್ ಸ್ವಲ್ಪವಾದ್ರೂ ಮನಸ್ಸಾಕ್ಷಿ ಅನ್ನೋದಿದ್ರೆ ಅವನಿಂದ ದೂರ ಇರು. ಇಲ್ಲ ನಿನ್ಗೆ ಈ ರಾಜಭೋಗಗಳೇ ಬೇಕು ಅಂತ ಇದ್ರೆ ಅಂತ ಹೇಳ್ತಾ ಇದ್ದ ಕರಣ್ಣನ್ನ ಪರಿ ಚುರುಕಾಗಿ ನೋಡ್ದಾಗ ಒಂದು ತಿರಸ್ಕಾರದ ನೋಟದಿಂದ ಪರಿಯನ್ನ ನೋಡಿ ಹೊರಗಡೆಗೆ ಹೋದ ಅವನು.
ಕರಣ್ಣನ್ನ ನೋಡಿ ತಮ್ಮ ಪ್ಲಾನ್ ಸಕ್ಸಸ್ ಅಂತ ಸಂಭ್ರಮದಿಂದ ಫೋನ್ ತಗೊಂಡು ನಾಜಿಯಾಗೆ ಫೋನ್ ಮಾಡಿದ್ಲು ಕಲ್ಯಾಣಿ. ಅತ್ತ ಕಡೆಯಿಂದ ಏನ್ ಹೇಳಿದ್ರೋ ಗೊತ್ತಿಲ್ಲ, ಆದ್ರೆ ಹಾಗೇ ಆಗ್ಲಿ ಬರ್ತೀವಿ ಅಂತ ಫೋನ್ ಇಟ್ಟು ಕರಣ್ ಬಾ ನಮ್ ಪಾಲ್ ತೆಗೆದುಕೊಳ್ಳೋಣ ಅಂತ ಅಲ್ಲಿಂದ ಹೊರಟು ಹೋದ್ರು ಇಬ್ರು. ಕುಳಿತಲ್ಲೇ ಕುಸಿದು ಬಿಟ್ಲು ಪರಿ. ಕಣ್ಣುಗಳಿಂದ ನೀರು ಬರ್ತಾ ಇರ್ಲಿಲ್ಲ, ಆದ್ರೆ ಮನಸ್ಸು ಮಾತ್ರ ಅದಕ್ಕೆ ಸಾವಿರ ಪಟ್ಟು ನೋವನ್ನ ಅನುಭವಿಸ್ತಾ ಉರಿತಾ ಇರೋ ಕಬ್ಬಿಣದ ಸಂಕೋಲೆಗಳಿಂದ ಸುತ್ತುವರೆದು ಉಸಿರುಗಟ್ಟಿಸಿ ನುಜ್ಜುಗುಜ್ಜು ಮಾಡ್ತಾ ಇರುವಂತೆ ಇತ್ತು. ಒಂದೇ ದಿನದಲ್ಲಿ ಅವನ್ ಮೇಲೆ ಪ್ರೀತಿ ಏನು ಎಂದ ಕಲ್ಯಾಣಿಯ ಮಾತುಗಳಿಗೆ ಪ್ರಭಾವಿತಳಾದ ಪರಿಯ ಮನಸ್ಸು ಪ್ರೀತಿ ಮೂಡೋಕೆ ಒಂದು ಕ್ಷಣ ಸಾಲ್ದೆ ಅಂತ ಉತ್ತರಿಸಿತ್ತು. ಸರಿ, ನಿಂದು ಪ್ರೀತಿಯೇ, ಹಾಗಾದ್ರೆ ಅವಂದು? ಹೆಂಗಸರು ಅಂದ್ರೆ ಅಸಹ್ಯ ಪಡೋ ಅವನಿಗೆ ಒಂದೇ ರಾತ್ರಿಲಿ ನಿನ್ ಮೇಲೆ ಪ್ರೀತಿ ಹುಟ್ಟಿ ಹದ್ದು ಮೀರೋವಷ್ಟು ಇದೆಯಾ? ಅವನದು ನಿನ್ ಮೇಲೆ ಪ್ರೀತಿಯಾ ಅಥವಾ ಮಾಡಿದ ಮೋಸನ ಮುಚ್ಚಾಕೋಕೆ ನಿನ್ನ ಜೀವನ ಪರ್ಯಂತ ಬಂದಿಯಾಗಿಸೋಕೆ ಆಡಿದ ನಾಟಕನ? ಅವನು ಮಂಪರಿನಲ್ಲಿದ್ದ, ಹೋಗ್ತೀನಿ ಅಂತ ಕೂಡ ಅಂದ. ಉದ್ದೇಶಪೂರ್ವಕವಾಗಿ ಮಾಡೋನೇ ಆಗಿದ್ರೆ ಯಾಕೆ ಹಾಗೆ ಹೇಳ್ತಾನೆ? ಹಾಗೆ ಹೇಳೋದ್ರಲ್ಲೇ ಅವನ ಬುದ್ಧಿವಂತಿಕೆ ಅರ್ಥ ಆಗ್ಲಿಲ್ವಾ? ನೀನನ್ನ ಒಂದೇ ಬಾರಿಗೆ ವಶಪಡಿಸ್ಕೊಂಡ್ರೆ ನಾಳೆ ಅವನು ನಿನಗೆ ಖಳನಾಯಕನಾಗ್ತಾನೆ ಅಂತ. ನೀನೇ ಒಪ್ಪಿ ಸ್ವಇಚ್ಛೆಯಿಂದ ಸೇರ್ಕೊಂಡ್ರೆ ಅವನ ತಪ್ಪು ಇರೋದಿಲ್ಲ ಅಂತ ಅಷ್ಟನ್ನು ಊಹಿಸಲಾರ್ನ ಅವನು. ಹಾಗಾದ್ರೆ ಇಷ್ಟು ದಿನ ಮಾಡಿದ ಸಹಾಯ, ಒದಗಿಸಿದ ಆಶ್ರಯ ಅವನಿಗೆ ಬೇಕೆಂದ್ರೆ ಸುಂದರ ಹುಡುಗಿಯರಿಗೆ ಕೊರತೆನಾ? ಕೋಟ್ಯಾಧಿಪತಿಗಳ ಹೆಣ್ಮಕ್ಳು ಕೇಳ್ಕೊಂಡೇ ಬರ್ತಾರೆ ನಿಜಾನೇ. ಆದ್ರೆ ಅವನನ್ನ ಎದುರಿಸಿ ಬೆದ್ರಿಸಿ ಹೊಡೆಯೋ ಹುಡುಗಿ ಅಂತೂ ಬರಲ್ವಲ್ಲ. ಪರಿ ಬೈದ್ಲು, ಹೊಡೆದ್ಲು, ಅವನಿಗಿಷ್ಟವಿಲ್ಲದ ಕೆಲಸಗಳನ್ನ ಮಾಡಿದ್ಲು. ಅವೆಲ್ಲದಕ್ಕೂ ಪ್ರತೀಕಾರವನ್ನ ಈ ರೀತಿ ತೀರಿಸ್ಕೊಂಡಿರಬಹುದು. ಹೀಗೆ ಪ್ರಶ್ನೆ ಪ್ರಶ್ನೆಗೆ ಉತ್ತರ ಎಲ್ಲವನ್ನ ಯೋಚಿಸ್ತಾ ಇದ್ದ ಪರಿಗೆ ತಲೆ ಒಡೆದು ಹೋಗಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಗಟ್ಟಿಯಾಗಿ ಕಿರ್ಚಿದ್ಲು. ಅವಳ ಮನಸ್ಸಿನಲ್ಲೆಲ್ಲ ಆತಂಕದ ಮೋಡಗಳು ಕವಿದಿದ್ವು. ಮನಸ್ಸಿನ ತುಂಬ ಸಹಿಸಲಾರದ ನೋವನ್ನ ಹೊತ್ತಿದ್ಲು. ಅಸ್ಲಿಗೆ ಹೀಗೆ ಯಾಕಾಯ್ತು? ಇಷ್ಟು ದಿನ ಒಬ್ರಿಗೊಬ್ರು ಸರಿಯಾಗಿ ಮಾತಾಡ್ಕೊಂಡಿದ್ದು ಇಲ್ವಲ್ಲ. ಹಾಗಾದ್ರೆ ಇಂದು ನಾವಿಬ್ರು ಮದ್ವೆ ಮೂಲಕ ಬೇರ್ಪಡಿಸಲಾಗದ ಬಂಧದಿಂದ ಒಂದಾದ್ವು. ಈಗ ಅವನನ್ನ ನಾನು ಕ್ಷಮಿಸಿ ಬಿಡ್ಬೇಕಾ ಅಥವಾ ದೂಷಿಸಿ ಶಿಕ್ಷಿಸ್ಬೇಕಾ? ಅದಕ್ಕೆ ಅವನು ಸಿದ್ಧನಾಗಿದ್ದಾನ? ಅಸಲಿಗೆ ತಾರಕ್ ಈ ವಿಷಯಗಳನ್ನೆಲ್ಲ ತನ್ನ ಜೊತೆಗೆ ಮೊದಲೇ ಯಾಕೆ ಹೇಳಿರ್ಲಿಲ್ಲ?
ಎಲ್ಲ ತಿಳಿದಿದ್ರು ಮರೆಮಾಚೋ ಅಗತ್ಯ ಅವನಿಗೇನಿದೆ? ಮೊದ್ಲೇ ಹೇಳಿದ್ರೆ ಅವನಿಂದ ದೂರ ಹೋಗ್ತಿದ್ನಲ್ಲ. ಈಗಿರುವಷ್ಟು ನೋವು ವೇದನೆ ಆಗ ಇರ್ತಿರ್ಲಿಲ್ವಲ್ಲ. ತಾರಕ್, ಯಾಕೆ ಹೀಗ್ ಮಾಡ್ದೆ? ನನ್ ಜೊತೆಗೆ ಹೇಳೋಕೆ ನೀನು ಹಿಂಜರಿದ್ಯಾ? ನೀನು ನನ್ನನ್ನ ಪ್ರೀತಿಸ್ತಾ ಇರೋದ್ರಿಂದ ಸತ್ಯ ತಿಳಿದ್ರೆ ನಿನ್ಗೆ ದೂರ ಆಗ್ತೀನಿ ಅನ್ಕೊಂಡ್ಯಾ? ಆದ್ರೆ ಎಂದಾದ್ರೂ ತಿಳಿಯುತ್ತೆ ಅಂತ ಯಾಕೆ ಯೋಚಿಸ್ಲಿಲ್ಲ ನೀನು? ಹೇಳಿದ್ನಲ್ಲ, ನಿನ್ನ ಶತ್ರುಗಳೆಲ್ಲ ನಿನ್ನ ಸುತ್ತಲೇ ಇರ್ತಾರೆ ಅಂತ. ಈಗ ಬಂದವರು ನಿನಗ್ ಮಾತ್ರ ಅಲ್ಲ, ನನಗೂ ಶತ್ರುಗಳೇ. ಅದಕ್ಕೆ ಆಗ್ಬೇಕಾದ ಅನಾಹುತ ನಡೆದ ಮೇಲೆ ಬಂದು ನಿಜ ಹೇಳಿದ್ದಾರೆ. ಈಗ ನಿನ್ ಜೊತೆಗ್ ಸೇರಿ ಜೀವನ ನಡ್ಸೋಕ್ ಹೇಳ್ತೀಯಾ? ಆದ್ರೆ ಹೇಗೆ ತಾರಕ್? ನನ್ ಜೊತೆಗೆ ವಿಷಯ ಹೇಳ್ಬೇಕಿತ್ತು, ಅದಕ್ಕೆ ಅವಕಾಶ ಸಿಗ್ಲಿಲ್ಲ. ಈಗ ನಿನ್ ಜೊತೆಗೆ ಸಂತೋಷವಾಗಿರ್ಬೇಕು ಅಂದಾಗ್ಲೂ ಪ್ರತಿ ಕ್ಷಣ ನೀನು ನನ್ನ ಬಳಿ ನಿಜವನ್ನ ಮರೆ ಮಾಚಿದ್ಯಾ ಅನ್ನೋ ಆಲೋಚನೆ ನನಗೆ ಬರ್ತಿದೆ. ನಿನಗೂ ನನಗೂ ನಡುವೆ ಇಷ್ಟು ದಿನಗಳ ಪರಿಚಯದಲ್ಲಿ ಎಂದು ಅಷ್ಟು ಹತ್ರ ಇರ್ಲಿಲ್ಲ. ನೀನ್ ಎಲ್ಲೋ ಇದ್ರೆ ನಾನ್ ಇನ್ನೆಲ್ಲೋ ಇದ್ದೆ. ನಿನ್ ಜೊತೆಗ್ ಸೇರಿ ಜೀವನವನ್ನ ಆನಂದವಾಗಿ ಹಂಚ್ಕೊಳ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಈಗ ಅದು ಅಸಾಧ್ಯ ತಾರಕ್. ನಿನ್ ಜೊತೆಗಿರೋ ಪ್ರತಿ ಕ್ಷಣವೂ ನೀನು ಮೋಸಗಾರನಂತೆ ಕಾಣಿಸ್ತೀಯ. ನನ್ಗಷ್ಟೇ ಅಲ್ಲ, ಎಲ್ರಿಗೂ ನಮ್ಮ ಸಂಬಂಧ ಅಸಹಜವಾಗಿ ಕಾಣಿಸುತ್ತೆ. ಕೆಲವು ದಿನ ಈ ಭಾರವನ್ನ ಕಡಿಮೆ ಮಾಡೋಕೆ ನಿನ್ನಿಂದ ದೂರ ಹೋಗ್ಬೇಕು ಅಂತ ಅನ್ನಿಸ್ತಿದೆ. ನನ್ನನ್ನ ಅರ್ಥ ಮಾಡ್ಕೊಂಡು ನೀನು ನನಗಾಗಿ ಬರ್ತೀಯ ಅನ್ನೋ ನಂಬಿಕೆಯಿಂದ ಹೋಗ್ಬಿಡ್ತೀನಿ ತಾರಕ್, ನನ್ನನ್ನ ಕ್ಷಮಿಸು ಅಂತ ಒಬ್ಬೊಬ್ಳೆ ಮನದಲ್ಲೇ ಮಾತಾಡ್ತಾ ಇದ್ದ ಪರಿಗೆ ಬಾಗಿಲ ಬಳಿ ಪರಿ ಅಂತ ಕರೆದಾಗ ಆಲೋಚನೆಯಿಂದ ಹೊರಬಂದು ನೋಡಿದ್ರೆ ಅವಳ ಎದುರಿಗೆ ಶ್ಯಾಮಲಾ ಇದ್ರು. ಅವರ ಮುಖದಲ್ಲಿ ಯಾವುದೇ ಸಂತೋಷ ಇರಲಿಲ್ಲ. ಬರ್ತಿದ್ದಂತೆ ಮಗಳನ್ನ ನೋಡಿ, ಹೋಗೋಣ ಬಾ ಮಗಳೇ ಅಂದ್ರು. ಅಸಲಿಗೆ ಏನಾಯ್ತು ಹೇಳಮ್ಮ, ಇಲ್ದಿದ್ರೆ ಹುಚ್ಚ ಹಿಡ್ದು ಸತ್ ಹೋಗೋ ಹಾಗೆ ಇದ್ದೀನಿ ನಾನು ಅಂತ ಇರೋ ಪರಿನ ಸರಿಯಾಗಿ ಕೂರಿಸ್ಕೊಂಡು, ಆ ದಿನ ನಿಮ್ಮ ತಂದೆ ತೀರ್ಕೊಂಡಾಗ ಆಸ್ಪತ್ರೆಯಲ್ಲಿ ನಮ್ಗೆ ಹಣ ಕೊಡೋಕೆ ಒಬ್ಬಾತ ಬಂದಿದ್ದ, ನೆನ್ಪಿದ್ಯಾ ಅಂದ್ರು ಶ್ಯಾಮಲ. ಹಾ ನೆನ್ಪಿದೆ, ಅಪ್ಪನ ಆಕ್ಸಿಡೆಂಟ್ಗೆ ಪರಿಹಾರವಾಗಿ ಚೆಕ್ ಕೊಟ್ಟಿದ್ರು ಅಲ್ವಾ, ಅದನ್ನ ನಾನು ಹರ್ದಾಕ್ಬಿಟ್ಟಿದ್ದೆ ಅಂದ್ಲು ಪರಿ. ಹಾ, ಅವನು ಯಾರೋ ಅಲ್ಲ, ತಾರಕ್ನ ಹಳೆಯ ಮ್ಯಾನೇಜರ್. ಈಗ ಇರ್ಫಾನ್ಗೆ ಮ್ಯಾನೇಜರ್ ಆಗಿದ್ದಾನೆ, ಮುಂಬೈನಲ್ಲೇ ಇರ್ತಾನೆ. ನಾನು ಆಸ್ಪತ್ರೆಯಲ್ಲಿದ್ದಾಗ ರಿಯಾಳನ್ನ ನೋಡೋಕೆ ಅಲ್ಲಿಗೆ ಇರ್ಫಾನ್ ಬಂದಿದ್ದ. ಅವನ್ ಹಿಂದೆ ಬಂದ ಮ್ಯಾನೇಜರ್ನ ಎಲ್ಲೋ ನೋಡ್ದಂತೆ ಅನ್ಸಿತ್ತು. ತುಂಬಾ ಹೊತ್ತಿನ ನಂತರ ನೆನ್ಪಿಗೆ ಬಂದು ಅರ್ಥ ಆಯ್ತು, ಆ ದಿನ ಆಸ್ಪತ್ರೆಯಲ್ಲಿ ನಮ್ಗೆ ಹಣ ಕೊಡೋದಾಗಿ ಹೇಳಿದ್ದು ಅವನೇ ಅಂತ. ನನ್ನ ಕೈ ಕಾಲು ಕೆಲಸ ಮಾಡ್ಲೇ ಇಲ್ಲ ನನಗೆ. ಆ ದಿನ ನಿಮ್ಮ ಅಪ್ಪ ಜೀವಂತ ಶವದಂತೆ ಇದ್ದಿದ್ರಿಂದ ನನ್ನ ಮೆದುಳು ಕೆಲಸ ಮಾಡ್ಲಿಲ್ಲ. ಅದಕ್ಕೆ ಆ ಆಕ್ಸಿಡೆಂಟ್ ಮಾಡಿದ್ದು ಯಾರು ಅಂತ ಕೇಳೋಕ್ಕೂ ಆಗ್ಲಿಲ್ಲ. ಅಷ್ಟು ತಿಳುವಳಿಕೆಯೂ ಇರ್ಲಿಲ್ಲ ನನಗೆ. ಮತ್ತೆ ಅವನನ್ನ ನೋಡಿದ ನಂತರ ತಿಳ್ಕೊಳ್ಬೇಕು ಅಂತ ಹೋಗಿ ಕೇಳಿದ್ರೆ ಆ ಚೆಕ್ನ ತಾರಕ್ ಕಳ್ಸಿದ್ದು ಪರಿಹಾರವಾಗಿ ಕೊಟ್ಟಿದ್ದು ಅಂತ ಹೇಳ್ದ.
ಅಂದ್ರೆ ನಿಮ್ಮ ಅಪ್ಪನ ಸಾವಿಗೆ ಕಾರಣ ತಾರಕ್. ನೀನು ಎಷ್ಟು ವರ್ಷ ಹುಡುಕ್ತಾ ಇದ್ದವನು ಮತ್ಯಾರೂ ಅಲ್ಲ ಪರಿ, ಅವನೇ. ಈ ವಿಷಯ ತಾರಕ್ಕೆ ಯಾವಾಗ ಗೊತ್ತಾಯ್ತೋ ಏನೋ, ಆದ್ರೆ ನೀನು ಅವನ ಹತ್ರ ಕೆಲ್ಸಕ್ಕೆ ಸೇರುವಷ್ಟ್ರಲ್ಲೇ ಆ ಮ್ಯಾನೇಜರ್ ಅರಮನೆಯಿಂದ ಮುಂಬೈಗೆ ಬಂದ್ಬಿಟ್ಟಿದ್ನಂತೆ. ಕಾರಣ ಕೇಳಿದ್ರೆ ಇನ್ ಎಂದಿಗೂ ದೆಹಲಿಗೆ ಬರ್ಬೇಡ ಅಂತ ವಾರ್ನಿಂಗ್ ಕೂಡ ಕೊಟ್ಟಿದ್ನಂತೆ ಆಂಟೋನಿ. ಆಗ್ಲೇ ಅರ್ಥ ಆಯ್ತು, ಈ ವಿಷಯ ತಾರಕ್ಕೆ ತಿಳಿದಿದೆ. ನೀನು ಅವನನ್ನ ನೋಡಿದ್ರೆ ಎಲ್ಲಿ ಗುರ್ತು ಹಿಡಿತೀಯೋ ಅಂತ ಎಷ್ಟು ದೂರ ಕಳ್ಸ್ಬಿಟ್ಟಿದಾನೆ ಅಂತ. ಅವನ್ ಮನ್ಸಿನಲ್ಲಿ ಯಾವುದೇ ದುರುದ್ದೇಶ ಇರ್ದಿದ್ರೆ ಯಾಕೆ ಹಾಗ್ ಮಾಡ್ತಿದ್ದ ಪರಿ? ನೀನ್ ಬಂದ ದಿನವೇ ನಡೆದಿದ್ದನ್ನ ನಿನ್ ಜೊತೆಗೆ ಹೇಳಿ ಇರಬಹುದಿತ್ತು ಅಲ್ವಾ? ಆದ್ರೆ ಯಾಕೆ ಹೇಳಲಿಲ್ಲ? ಅವರ ಅಮ್ಮನಿಗೋಸ್ಕರ ಯೋಚನೆ ಮಾಡದ್ನ? ನೀನು ಇಲ್ದಿದ್ರೆ ಅವ್ರ ಅಮ್ಮನ ಆರೋಗ್ಯ ಗುಣವಾಗೋದಿಲ್ಲ ಅಂತ ಸುಮ್ನಾದ್ನ? ನಾವು ಬಂದ್ಮೇಲೂ ಹೇಳಲಿಲ್ಲ ಯಾಕೆ? ಅದಕ್ಕೂ ಸುಮತಿಯವರೇ ಕಾರಣ. ಅವರ ಅಮ್ಮನ ಸಂತೋಷಕ್ಕಾಗಿ ಅವನು ಏನಾದ್ರೂ ಮಾಡ್ತಾನೆ, ಎಷ್ಟು ಸತ್ಯಗಳನ್ನಾದ್ರೂ ಮುಚ್ಚಿಡ್ತಾನೆ ಅಂತ ಇಲ್ಲಿಯೇ ಅರ್ಥ ಆಗತ್ತೆ ಅಲ್ವಾ ಅಂತ ಆವೇದನೆಯಿಂದ ಅವರು ಹೇಳ್ತಾ ಇರುವಾಗ, ನಮ್ಗೆ ಯಾಕೆ ಸಹಾಯ ಮಾಡ್ತಿದ್ದೀರಂತ ಪರಿ ತಾರಕ್ ನನ್ನ ಕೇಳಿದಾಗ ನನ್ನ ಅಮ್ಮನಿಗೋಸ್ಕರ ಅಂತ ತಾರಕ್ ಹೇಳಿದ್ದು ನೆನಪಾಯ್ತು ಪರಿಗೆ ಈಗ. ಅವನೋ ಕ್ರಿಮಿನಲ್ಲು, ಇದಂತೂ ನಿಜ. ನಿಮ್ಮ ಅಪ್ಪನ ಸಾವಿಗೆ ಕಾರಣನಾದ ಅವನ ಸಂಪಾದನೆಯಿಂದ ಬಂದ ಊಟದಿಂದ ಇಷ್ಟು ದಿನ ಬದುಕಿದೀವಿ ಅಂತ ತಿಳಿತಾ ಇದ್ರೆ ನನ್ನ ಮನಸ್ಸು ಕುಗ್ತಾ ಇದೆ ಪರಿ. ಯಾಕ್ ದೇವ್ರು ನಮ್ಮನ್ನ ಇಷ್ಟು ಕಠಿಣವಾಗಿ ನೋಡ್ತಿದ್ದಾನೆ? ಸತ್ಯ ತಿಳಿದಿದೆ ಅಂತ ಈಗ ನಾವು ಅವರನ್ನ ನಿಂದಿಸೋಕು ಸಾಧ್ಯ ಇಲ್ಲ. ಅವ್ರ ಸಹಾಯವನ್ನ ಪಡೆದಿದೀವಿ. ಅವ್ರು ಮಾಡಿದ ಅಪರಾಧವನ್ನ ಎತ್ತಿ ತೋರಿಸಿ ಸಾಧಿಸೋದು ಮಾನವೀಯತೆ ಅನ್ಸೋದಿಲ್ಲ. ಹಾಗಂತ ಎಲ್ಲ ಗೊತ್ತಿದ್ರು ಏನು ಗೊತ್ತಿಲ್ದಂತೆ ನಟಿಸ್ತಾ ಮೋಸ ಮಾಡೋದು ಕೂಡ ನಮ್ಮಂತವ್ರ ಕೈಯಿಂದ ಆಗೋದಿಲ್ಲ ಪರಿ. ಒಂದ್ ವೇಳೆ ಜೊತೆಯಲ್ಲಿದ್ರು ಯಾವ್ದೋ ಒಂದು ದಿನ ಅದು ಅವರಿಗೂ ನಮಿಗೂ ಹಾನಿ ಮಾಡತ್ತೆ. ಅಲ್ಲಿವರೆಗೆ ತಂದ್ಕೊಂಡು ನೋವು ಪಡೋದಕ್ಕಿಂತ ಈಗ ದೂರ ಹೋಗೋದೇ ಒಳ್ಳೇದು ಅನ್ನಿಸ್ತು. ಅದಕ್ಕೆ ಈ ವಿಷಯ ತಿಳಿದ ತಕ್ಷಣ ಕಾಫಿ ಕುಡಿದು ಬರ್ತೀವಿ ಅಂತ ಅವ್ರಿಗೆ ಹೇಳಿ ಅನುಮಾನ ಬರ್ದೇ ಇರೋ ಹಾಗೆ ನಾವು ಹೊರಗಡೆಗೆ ಬಂದ್ವಿ ಅಂತ ಶ್ಯಾಮಲಾ ಅವರು ಹೇಳ್ತಿದ್ದಾಗ ಪರಿ ಕಣ್ಣುಗಳಲ್ಲಿ ಅಲ್ಲಿಯವರೆಗೆ ಹಿಡಿದಿಟ್ಟಿದ್ದ ನೀರು ಪ್ರವಾಹದಂತೆ ಉಕ್ಕಿ ತಾಯಿಯನ್ನ ಅಪ್ಕೊಂಡ್ಲು ಪರಿ. ಅಳ್ಬೇಡ ಪರಿ, ಇಷ್ಟು ದಿನ ಅವರ ಪ್ರೀತಿ ವಾತ್ಸಲ್ಯ ನಿಜ ಅಂತ ನಂಬಿದ್ವು. ನಮಗಾಗಿ ಒಂದು ಕುಟುಂಬ ಆಶ್ರಯ ಸಿಕ್ತು ಅಂತ ಸಂತೋಷ ಪಡುವಷ್ಟ್ರಲ್ಲೇ ಆ ಸಂತೋಷವೆಲ್ಲ ಆವಿಯಾಯ್ತು. ಇಲ್ಲಿಯೇ ಇದ್ದು ಈ ಸುಖಗಳನ್ನ ಅನ್ಭವಿಸ್ದಾಗ್ಲೆಲ್ಲ ರಕ್ತದ ಮಡುವಿನಲ್ಲಿ ಉಸಿರಾಡ್ತಾ ಇದ್ದ ನಿಮ್ಮ ಅಪ್ಪನೇ ನೆನಪಾಗ್ತಾರೆ. ನಾನಿನ್ನು ಇಲ್ಲಿ ಇರ್ಲಾರೆ ಪರಿ, ನನ್ನನ್ನ ಇಲ್ಲಿಂದ ಈ ಜನರಿಂದ ದೂರ ಕರ್ಕೊಂಡ್ ಹೋಗಮ್ಮ ಅಂತ ತಾಯಿ ದೀನವಾಗಿ ಬೇಡ್ಕೊಳ್ತಾ ಇರೋವಾಗ ಅವಳಿಗೆ ಕಣ್ಣೀರು ನಿಲ್ಲಿಲ್ಲ. ಹೆಂಗಸ್ರ ಬಗ್ಗೆ ಅಸಹ್ಯ ಪಡೋ ಅವನಲ್ಲಿ ಬೆಟ್ಟದಷ್ಟು ಪ್ರೀತಿ ಬೆಳೆಯುವಂತೆ ಮಾಡಿ ಅವನ ಹೃದಯ ಸಿಂಹಾಸನವನ್ನ ಏರಿ ಈಗ ಹೀಗೆ ಬಿಟ್ಟು ಹೋದ್ರೆ ತಾರಕ್ ಏನಾಗ್ಬಿಡ್ತಾನೋ ಅಂತ ಭಯ ಆವರಿಸಿತ್ತು ಪರಿಗೆ.
ನಿನ್ನೆ ರಾತ್ರಿ ಈ ವಿಷಯ ತಿಳಿದಿದ್ರೆ ಧೈರ್ಯವಾಗಿ ಅವನಿಗೆ ಹೇಳ್ ಹೋಗ್ತಾ ಇದ್ಲು. ಆದ್ರೆ ಇಂದು ತನ್ನ ಮನಸ್ಸನ್ನ, ದೇಹವನ್ನ ಆತ್ಮಸಾಕ್ಷಿಯಾಗಿ ಅವನಿಗೆ ಅರ್ಪಿಸಿದ್ಲು. ತಾರಕ್ನ ಕಲ್ಲಿನಂತಹ ಮನಸ್ಸಿನಲ್ಲಿ ತನ್ನ ಮಾತುಗಳಿಂದ, ನಗುಗಳಿಂದ ಬೆಳದಿಂಗಳು ಮೂಡಿಸಿ ಆಸೆಗಳನ್ನ ಹುಟ್ಟಿಸಿದ್ಲು. ಹಾಗಂತ ತಾರಕ್ನೊಂದಿಗೆ ತಾನು ಸಂತೋಷವಾಗಿ ಎಲ್ಲವನ್ನ ಮರೆತು ಬದುಕ್ಬೇಕು ಅಂದ್ರೆ ಅವಳ ಮನಸ್ಸು ಅದಕ್ಕೊಪ್ತಿಲ್ಲ. ಏನ್ ಮಾಡ್ಬೇಕು? ಈಗ ತಾನು ತಾರಕ್ಗೆ ಸೇರಿದಾಳೆ ಅಂತ ಹೇಳಿದ್ರೆ ತಾಯಿ ಸಹಿಸ್ಕೊಳ್ಬಲ್ಲಳ? ಎಲ್ಲವೂ ಗೊತ್ತಿದ್ದು ತಾರಕ್ನೊಂದಿಗೆ ತಾನಾದ್ರೂ ಸಂತೋಷವಾಗಿ ಇರೋಕ್ ಸಾಧ್ಯವಾ ಅಂತ ಅವಳು ಆಲೋಚಿಸ್ತಿದ್ದಾಗ, ಬರೀ ಏನ್ ಯೋಚಿಸ್ತಿದ್ಯಾ? ನಮ್ಮನ್ನ ಅವರು ಏನಾದ್ರೂ ಮಾಡ್ತಾರೆ ಅನ್ಕೊಂಡಿದ್ಯಾ? ಅಲ್ಲಿವರೆಗೆ ಬಂದ್ರೆ ಏನಾದ್ರೂ ಒಂದನ್ನ ಯೋಚನೆ ಮಾಡೋಣ, ಆದ್ರೆ ಸದ್ಯಕ್ಕೆ ನಾವಿಲ್ಲಿರ್ಬಾರ್ದು ಅಂತ ಶ್ಯಾಮಲಾ ಅವರು ಹೇಳ್ತಿದ್ದಾಗ, ಅಮ್ಮ ಹೇಳಿದ್ದು ನಿಜಾನೇ, ಇಲ್ಲಿ ಅವ್ರ ಕಣ್ಣೆದುರು ಇರ್ತಾ ದ್ವೇಷಿಸೋದಕ್ಕಿಂತ ದೂರ ಹೋಗಿ ಆರಾಮಾಗಿ ಬದುಕೋದೆ ಉತ್ತಮ ಅಂತ ಯೋಚಿಸಿದ್ಲು ಪರಿ. ಇಲ್ ಬೇಡ, ಹೋಗೋಣ ಬಾ, ಈ ಪ್ರೀತಿ ಇವೆಲ್ಲ ನಿಜವೋ ಸುಳ್ಳೋ ಕೂಡ ತಿಳಿತಾ ಇಲ್ಲ ಅಂತ ಶ್ಯಾಮಲ ಹೇಳ್ತಾ ಇದ್ರು ಕದಲ್ದೆ ಅಲ್ಕಾಡದ ಬೊಂಬೆಯಂತೆ ಹಾಗೆ ನಿಂತು ಬಿಟ್ಲು ಪರಿ. ಕೀರ್ತಿ, ನೀನ್ ಹೋಗಿ ಬೇಗ ಬಟ್ಟೆಗಳನ್ನ ಮಡ್ಚಿ ಪ್ಯಾಕ್ ಮಾಡು ಅಂತ ಹೇಳಿ ಧೀರಜ್ನನ್ನ ನೋಡಿ ನಮ್ ಹತ್ರ ಇರೋ ಹಣ ಪ್ರಯಾಣಕ್ಕೆ ಸಾಕಾಗತ್ತಾ ಅಂತ ಕೇಳಿದ್ರು ಶ್ಯಾಮಲ. ಎಲ್ಲಿಗ್ ಹೋಗೋಣ ಅತ್ತೆ ಅಂದ ಧೀರಜ್ ಕೂಡ. ಏನ್ ಮಾತಾಡ್ಬೇಕು ಅಂತ ಅರ್ಥ ಆಗದೆ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದವರನ್ನ ದೂರ ಮಾಡ್ಕೊಂಡವರಿಗೆ ಮಾತ್ರ ತಿಳಿಯುತ್ತೆ ಅದರ ವೇದನೆ, ನೋವು. ಈಗ ಅವರಿಗೆ ಸಹಾಯವಾಗಿ ಜೊತೆಯಾಗಿ ಇರೋದೇ ಅವನ ಕರ್ತವ್ಯ. ಆದ್ರೆ ಬೇಡ ಅಂತ ತಡೆಯೋಕೆ ಸಾಧ್ಯ ಇಲ್ಲ, ಅವರನ್ನ ನೋಯಿಸೋಕ್ಕೂ ಸಾಧ್ಯ ಇಲ್ಲ. ಆದ್ರೆ ಅವರಿಗೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡೋಕೆ ನಿರ್ಧರಿಸ್ತಾ ಧೀರಜ್. ಇಲ್ಲಿ ತಾರಕ್ನನ್ನ ಕೂಡ ಅವನು ತಪ್ಪಾಗಿ ನೋಡ್ತಾ ಇಲ್ಲ. ಎಲ್ಲಿಗಾದ್ರೂ ಹೋಗೋಣ ಕಣಪ್ಪ, ಆದ್ರೆ ಇಲ್ಲಿ ಈ ಊರ್ನಲ್ಲಿ ಮಾತ್ರ ಬೇಡ, ಬನ್ನಿ ಅಂದ್ರು ಶ್ಯಾಮಲ. ಅಮ್ಮ, ನನ್ನನ್ನ ಸ್ವಲ್ಪ ಹೊತ್ತು ಒಬ್ಳನ್ನೇ ಬಿಟ್ಬಿಡಿ ಅಂತ ಮೇಲೆ ಹೋಗ್ತಿರುವಾಗ, ನಿನ್ಗೆ ಇಲ್ಲೇ ಇರ್ಬೇಕು ಅಂತ ಇದೆಯಾ ಪರಿ ಅಂತ ಕೇಳಿದ್ರು ಶ್ಯಾಮಲ. ದೀರ್ಘವಾಗಿ ಉಸಿರು ತಗೊಂಡು, ಇಲ್ಲ ಬರ್ತೀನಿ ಅಮ್ಮ, ನೀವು ನಿಮ್ ಕೆಲ್ಸಗಳಲ್ಲಿ ಇರಿ ಅಂತ ವೇಗವಾಗಿ ಮೆಟ್ಟಿಲುಗಳನ್ನ ಹತ್ತಿ ತಾರಕ್ ಇರೋ ರೂಮಿಗ್ ಬಂದ್ಲು ಪರಿ. ಸ್ವಲ್ಪವೂ ಪ್ರಜ್ಞೆಯಲ್ಲಿ ಇಲ್ಲದ ತಾರಕ್ನನ್ನ ನೋಡ್ತಾ ಅವನ್ ಮುಂದೆ ಮಂಡಿಯೂರಿ ಕಣ್ಣೀರಿನಿಂದ ನೋಡ್ತಾ, ಯಾಕ್ ಹೀಗ್ ಮಾಡ್ದೆ ತಾರಕ್? ಇಷ್ಟು ದಿನಗಳಲ್ಲಿ ನನ್ ಜೊತೆಗೆ ಈ ವಿಷಯನ ಹೇಳ್ಬೇಕು ಅನ್ನಿಸ್ಲಿಲ್ವಾ ನಿನಗೆ? ಈಗ ಸತ್ಯ ತಿಳಿದ ಮೇಲೆ ನನ್ನ ಮೇಲೆ ನನಗೆ ಕೋಪ ಬರ್ತಿದೆ. ಎಲ್ರೂ ಹೇಳ್ತಾರೆ ನೀನ್ ಮೋಸ ಮಾಡಿದ್ಯಾ ಅಂತ. ಇಲ್ಲ, ನನ್ನನ್ನ ಪ್ರೀತಿಸ್ತಾ ಇದೀಯಾ, ಅದಕ್ಕೆ ಸತ್ಯ ಮುಚ್ಚಿಟ್ಟೆ ಅಂತ. ನಿನ್ನ ಮಾಯೆಯಲ್ಲಿ ಸಂಪೂರ್ಣವಾಗಿ ಬಿದ್ದು ನನ್ನನ್ನ ನಿನಗೆ ಕೊಟ್ಬಿಟ್ಟೆ ಅಂತ ಅವ್ರಿಗೇನ್ ಗೊತ್ತು ತಾರಕ್? ನೀನು ಬೇಕಂತಲೇ ಹೀಗೆ ಮಾಡ್ದೆ. ನನ್ನನ್ನ ವಶಪಡಿಸ್ಕೊಂಡ್ಮೇಲೆ ಸತ್ಯ ಹೇಳಿದ್ರೆ ನಾನ್ ಇನ್ನೇನು ಮಾಡೋಕೆ ಸಾಧ್ಯ ಇಲ್ಲ ಅಂತ. ಆದ್ರೆ ನೀನು ಹಾಗ್ ಮಾಡೋನಲ್ಲ, ಅಂತಹ ಹಗ್ಗದ ಕೆಲ್ಸಗಳನ್ನ ನೀನು ಎಂದಿಗೂ ಮಾಡೋದಿಲ್ಲ ಅಂತ ನನಗ್ ಗೊತ್ತು ತಾರಕ್.
ನಮ್ಮ ಸಂಗಮಕ್ಕೆ ಮೊದಲು ನನ್ನ ಜೊತೆಗೆ ಏನೋ ಹೇಳಬೇಕು ಅಂದೆ ನೀನು. ಅದನ್ನ ನಾನು ಕೇಳಬೇಕಿತ್ತು ತಾರಕ್. ನನ್ನ ಮಾತುಗಳಿಂದ ನಿನ್ನನ್ನು ಕೆರಳಿಸಿ ತಪ್ಪು ಮಾಡ್ಬಿಟ್ಟೆ. ನೀನು ಮತ್ತೆ ನಾನು ಪರಸ್ಪರ ಇರೋ ಪ್ರೀತಿ ಭಾವನೆಗಳನ್ನ ಮರೆಮಾಚಿ ಬದುಕ್ತಾ ಬಂದ್ವು. ಹಾಗೆಯೇ ಕೊನೆವರೆಗೂ ಇದ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು. ನಿನ್ನನ್ನ ಕೇಳಿ ನಿಂದಿಸೋದು ನನಗೆ ಇಷ್ಟ ಇಲ್ಲ ತಾರಕ್. ನೀನು ಯಾವಾಗ್ಲೂ ನನ್ನ ಮನಸ್ಸಿನಲ್ಲಿ ಎತ್ತರದಲ್ಲೇ ಇರಬೇಕು. ಈಗ ನಿನ್ನನ್ನ ಕದಡಿದ್ರೆ ಎಲ್ರೂ ನಿನ್ನನ್ನ ನಿಂದಿಸ್ತಾರೆ. ಅದನ್ನ ನೋಡಿ ಸಹಿಸ್ಕೊಳ್ಳೋಕೆ ನನ್ನಿಂದ ಆಗೋದಿಲ್ಲ ಅಂತ ಹೇಳ್ತಾ ತಾರಕ್ ನನ್ನ ಕಣ್ಣಾರೆ ನೋಡ್ತಾ ತನ್ನಲ್ಲಿ ತಾನೇ ಕುಗ್ಗಿ ಹೋಗಿದ್ಲು ಪರಿ. ತಾರಕ್ ಎದ್ರೆ ಅವಳಿಗೆ ಅಲ್ಲಿಂದ ಹೋಗೋದು ಅಸಾಧ್ಯ. ಎದ್ದ ನಂತರ ಅವಳಿಗಾಗಿ ಹುಡುಕ್ತಾನೆ. ಹಾಗಂತ ಎಲ್ಲವನ್ನ ಮರೆತು ಅವನ ಜೊತೆಗೆ ನಗ್ತಾ ಬದುಕೋಕು ಈಗ ಅವಳು ಸಿದ್ಧಳಾಗಿಲ್ಲ. ಈಗ ದೂರವಾಗಿದ್ದಾಳೆ ಅಂತ ಬೈಕೊಂಡ್ರು ಪರವಾಗಿಲ್ಲ. ಕೆಲವು ದಿನಗಳು ದೂರ ಇದ್ರೆ ತನ್ನನ್ನ ತಾನು ಸಮಾಧಾನ ಪಡಿಸ್ಕೊಂಡ ನಂತರ ವಿಧಿ ಮತ್ತೆ ಸೇರಿಸ್ಬೇಕು ಅಂತ ಬರ್ದಿದ್ರೆ ಖಂಡಿತ ಸೇರೇ ಸೇರ್ತೀವಿ ಅನ್ಕೊಂಡು ಆ ರೂಮ್ನಲ್ಲಿರೋ ತನ್ನ ಡ್ರೆಸ್ಗಳನ್ನ ತೆಗೆದುಕೊಂಡು ತಾರಕ್ ಬಿಟ್ಟಿದ್ದ ಶರ್ಟು ಕೋಟ್ ಕೂಡ ತೆಗೆದು ಬ್ಯಾಗ್ನಲ್ಲಿ ಇಟ್ಕೊಂಡು ಹೊರಗಡೆಗೆ ಬರ್ತಾ ಮತ್ತೊಮ್ಮೆ ತಾರಕ್ನ ರೂಪವನ್ನ ಕಣ್ಣಾರೆ ತುಂಬಿಕೊಂಡು ಬೆಡ್ ಮೇಲೆ ತಾರಕ್ ಪಕ್ಕದಲ್ಲೇ ತನಗೋಸ್ಕರ ಅವನು ತಂದಿದ್ದ ಸಿಲ್ವರ್ ದೃಷ್ಟಿ ಚೈನ್ ಕಾಣಿಸಿ ಅದನ್ನ ಎಚ್ಚರಿಕೆಯಿಂದ ಹಿಡಿದು ಭಾರವಾದ ಮನಸ್ಸಿನಿಂದ ಅಲ್ಲಿಂದ ಹಿಂದಿರುಗಿದ್ಲು ಪರಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.